Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕೆ ಶ್ರೀಕರಪ್ಪನವರಿಗೆ ಮಾತಾ, ಜೈ ಜೈ ಮಾತಾ, ಜೈ ಜೈ ಮಾತಾ.
ಭಾರತಿ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿಯ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸುತ್ತಿದ್ದು ಸೊಸೈಟಿಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲು, ಶಿವಕುಮಾರ್ ಸಿ. ಎಸ್.ಸಿ ಮೀಸಲು. ಕ್ರಮ ಸಂಖ್ಯೆ 35. ಹೂಕೋಸು ಚಿಹ್ನೆಗೆ ಮತ ನೀಡಿ.
ಮಾತಾ ಕಿ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇಡೀ ಹಿಂದೂ ಸಮಾಜನೇ ಒಂದು ರೀತಿಯಲ್ಲಿ ನಾವೆಲ್ಲರೂ ಕೂಡ ಭಾರತ ದೇಶದಲ್ಲಿ ಹುಟ್ಟಿ ಮೊನ್ನೆ ನಡೆದಂತ ಘಟನೆ ಚಾಮರಾಜಪೇಟೆಯಲ್ಲಿ ನಸ್ರು ಅನ್ನಂತ ಅಯೋಗ್ಯ, ನಾವೆಲ್ಲರೂ ಕೂಡ ಗೋಮಾತೆನ ತಾಯಿಯನ್ನ ರೂಪದಲ್ಲಿ ನಾವೆಲ್ಲರೂ ಕೂಡ ಕಾಣ್ತೀವಿ. ಆ ತಾಯಿಯ ಕೆಚ್ಚಲನ್ನೇ ಇವತ್ತು ಕೊಚ್ಚಾಕಿದ್ರೆ ನಮ್ಮೆಲ್ಲರೂ ಕೂಡ ನಾವು ನೋಡ್ತಾ ಇದೀವಿ. ನಸ್ರು ಇದೇ ತರ ಆಯ್ತು ಅಂದ್ರೆ ಹೋಗತ್ತೆ ನಿನ್ನ ಉಸಿರು ಅನ್ನೋಂಥ ವಿಚಾರನ ನಾವೆಲ್ಲರೂ ಕೂಡ ಭಾಷಣ ಮಾಡಬೇಕಾಗುತ್ತೆ. ನಸ್ರು ಅನ್ನಂತ ಅಯೋಗ್ಯ ಹುಚ್ಚ ಅನ್ನಂತ ಹಣೆಪಟ್ಟಿನ ಸರ್ಕಾರ ಇವತ್ತು ಹೇಳ್ತಾರೆ, ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಆ ಒಬ್ಬ ಹುಚ್ಚ ಅಂತ ತೀರ್ಮಾನ ಮಾಡೋದು ಕಾಂಗ್ರೆಸ್ಸಿನ ಸರ್ಕಾರದ ಮಂತ್ರಿಗಳಲ್ಲ, ವೈದ್ಯರು ತೀರ್ಮಾನ ಮಾಡಬೇಕಾಗಿತ್ತು. ವೈದ್ಯರು ತೀರ್ಮಾನ ಮಾಡಿದಾರ, ಪರೀಕ್ಷೆ ಮಾಡಿದಾರ ಬಿಟ್ಟಿದಾರ ಗೊತ್ತಿಲ್ಲ. ಕಾಂಗ್ರೆಸ್ ಸರ್ಕಾರ ಅವನೊಬ್ಬ ಹುಚ್ಚ ಅಂತ ಈಗಾಗಲೇ ತೀರ್ಮಾನ ಮಾಡಿ ಹಿಂದೂಗಳ ಮೇಲೆ ಯಾರಾದ್ರೂ ಹೊಡೆದ್ರೆ ಅವ್ರು ಹುಚ್ಚರು, ಗೋಮಾತೆನ ಕತ್ತರಿಸಿದ್ರೆ ಅವ್ರು ಹುಚ್ಚರು. ಹುಚ್ಚರು ಅವರಲ್ಲ, ಕಾಂಗ್ರೆಸ್ ಸರ್ಕಾರ ಅಂತ ನಾವೆಲ್ಲರೂ ಕೂಡ ಇವತ್ತೆಲ್ಲರೂ ಕೂಡ ಹೇಳಂತ ವ್ಯವಸ್ಥೆ ಸೃಷ್ಟಿ ಆಗ್ತಾ ಇದೆ. ಹಿಂದೂಗಳ ಭಾವನೆಗಳ ಮೇಲೆ, ಹಿಂದೂ ಧರ್ಮದ ಮೇಲೆ ಅನೇಕ ರೀತಿಯಂತ ಪ್ರಹಾರಗಳಾಗ್ತಿರೋದು ಇದೇ ಮೊದಲೇನಲ್ಲ. ನಾನು ಇವತ್ತು ಈ ಒಂದು ಮುಸಲ್ಮಾನ್ ಏನಿದೆ, ಮುಸಲ್ಮಾನ್ ಗೂಂಡಾಗಳಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಿಂದೂಗಳ ಮೇಲೆ, ಹಿಂದೂಗಳ ಭಾವನೆಗಳ ಮೇಲೆ ಧಕ್ಕೆ ತರಬೇಡಿ, ಭಸ್ಮ ಆಗ್ತಾರೆ, ಭಸ್ಮ ಹೋಗ್ತೀರಿ ಅನ್ನಂತ ವ್ಯವಸ್ಥೆ ಹಿಂದೂಗಳು ನಿಮಗೆ ಮಾಡ್ತಾರೆ. ಬರುವಂತ ದಿನಗಳಲ್ಲಿ ಇನ್ನು ನಿಮಗೆ ಹಿಂದೂಗಳನ್ನ ಕೆಣಕಬೇಡಿ. ಹಿಂದೂಗಳನ್ನ ಕೆಣಕದಷ್ಟು ನಾವು ಶಾಂತಿ ಪ್ರಿಯರು. ಎಲ್ಲಿವರೆಗೂ ನೀವು ಹಿಂದೂಗಳನ್ನ ಶಾಂತಿ ರೀತಿಯಿಂದ ನೋಡಕ್ಕೆ ಇಷ್ಟಪಡ್ತಾರೆ, ನಮ್ಗೆ ಯಾವುದೇ ಕಾರಣಕ್ಕೂ ನಮ್ಮ ಭಾವನೆಯನ್ನ ಧಕ್ಕೆ ಮಾಡಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಾತಾಜಿ.
ಇದು ಮುಂದೆ ಈ ಭಾರತ ಯಾವ ದಿಕ್ಕಲ್ಲಿ ಇರುತ್ತೆ ಅನ್ನೋದನ್ನ ತೋರಿಸುತ್ತೆ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಅಂದ್ರೆ ಭಾರತೀಯ ಸಂಸ್ಕೃತಿಯನ್ನ ನಿರ್ನಾಮ ಆಗ್ತಾ ಇರೋದನ್ನ ನೋಡ್ತಾ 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 ಸುಮ್ಮನೆ ಕೂತ್ರೆ ಬಾಂಗ್ಲಾದೇಶದಲ್ಲಾದಂತ ದಂಗೆ ಭಾರತದಲ್ಲೂ ಇವತ್ತಿಲ್ಲ ನಾಳೆ ಆಗ್ಬೋದು. ಇಲ್ಲಿಯ ಮುಸಲ್ಮಾನರನ್ನ ಬೇರೆ ಬೇರೆ ದೇಶಕ್ಕೆ ಓಡಿಸುವಂತ ಪರಿಸ್ಥಿತಿ ಬರಬಹುದು ಅಂತ ಎಚ್ಚರಿಕೆಯನ್ನು ಕೂಡ ನಾವೆಲ್ಲ ಕೂಡ ಅವ್ರಿಗೆ ಕೊಡ್ತಾ ಇದ್ದೀವಿ. ಒಬ್ಬಟ್ಟು ಪ್ರಯತ್ನ ಇದಲ್ಲ. ಆ ಮುಸಲ್ಮಾನ ಯಾರನ್ನು ಕಟ್ ಮಾಡಿದಾನೋ ತಕ್ಷಣ ಹೇಳ್ಬಿಟ್ರು ಡಾಕ್ಟರ್ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳು, ಅವರ ಹುಚ್ಚ ಅಂತ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾಗಿ ಎಲ್ಲ ಸಚಿವ ಸಂಪುಟದಲ್ಲಿ ಹೇಳ್ತಾರೆ ಅವರೊಬ್ಬ ಕೂರ್ಕ ಅಂತ. ಸಂಪುಟದ ಎಲ್ಲ ಮಂತ್ರಿಗಳು ಕುಡುಕರು, ಹುಚ್ಚರು. ಈ ಕುಡುಕ ಮತ್ತು ಹುಚ್ಚ ಅಂತ ಅಂದ್ಕೊಂಡು ಒಬ್ಬ ದೇಶದ್ರೋಹಿಗೆ ಹೇಳಿ ಗೋಮಾತೆಗೆ ಹಿಂಸೆ ಕೊಟ್ಟಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದ ತಪ್ಪಿಸುವಂತ ಪ್ರಯತ್ನ ನಡೆಸ್ತಿದಾರಲ್ಲ, ಇದು ಅವರ ಮೂರ್ಖತನ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಚಿವ ಸಂಪುಟದವರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ನೀವು ಗೋವನ್ನು ಮುಟ್ಟಿದ್ದೀರಾ, ಆ ಗೋ ಶಾಪದಿಂದ ಕರ್ನಾಟಕ ರಾಜ್ಯದ ಸರ್ಕಾರ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಉಳಿಯಲ್ಲ. ಈ ಎಚ್ಚರಿಕೆಯನ್ನು ಕೂಡ ಕೊಡಕ್ಕೆ ಇಷ್ಟಪಡ್ತಾ ಇದ್ದೇನೆ. ದೇಶದ ಸಾಧು ಸಂತರು, ದೇಶದ ರಾಷ್ಟ್ರಭಕ್ತರು ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಎಲ್ಲ ಧರ್ಮಾಭಿಮಾನಿಗಳು ನೋಡ್ತಾ ಇದ್ದಾರೆ. ಒಬ್ಬ ಕಾಂಗ್ರೆಸ್ಸಿಗರು ಬಾಯ್ ಬಿಡ್ತಾ ಇಲ್ಲಲ್ಲ, ಬಾಯ್ ಬಿಡ್ತಾ ಇರ್ತಾರೆ ಹುಚ್ಚ ಅಥವಾ ಕುಡುಕ ಅಂತ. ಆದ್ರೆ ಯಾವ ಕಾಂಗ್ರೆಸ್ಸಿನ ನಾಯಕರು ಕೂಡ ಈ ರೀತಿ ಗೋಮಾತೆ ಕೆಚ್ಚಲನ್ನು ಕಟ್ ಮಾಡಿದಂತ ದುಷ್ಟಶಕ್ತಿ ಹಿಂದೆ ಯಾರಿದ್ದಾರೆ ಈ ಮಾತನ್ನು ಯಾರು ಹೇಳಿಲ್ಲ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೇನೆ. ಏನು ಒತ್ತಾಯ ಅಂತಂದ್ರೆ, ಯಾವನೋ ಒಬ್ಬ ನಸ್ರು ಅನ್ನಂತ ದೇಶದ್ರೋಹಿ ಗೋಮಾತೆಯ ಕೆಚ್ಚಲನ್ನ ಕಟ್ ಮಾಡುವಂತ ಒಬ್ಬ ವ್ಯಕ್ತಿ ಹಿಂದೆ ಯಾವ ಸಂಘಟನೆ ಇದೆ?
ಅದರಿಂದ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ರಾಷ್ಟ್ರದ್ರೋಹಿಗಳಿದ್ದಾರೆ, ಅದರಿಂದ ಎಷ್ಟು ಜನ ರಾಷ್ಟ್ರದ್ರೋಹಿ ಮುಸಲ್ಮಾನ್ ಗೂಂಡಾಗಳಿದ್ದಾರೆ, ಅವ್ರು ಯಾವ ಸಂಘಟನೆ ಸೇರಿದನು ಅದನ್ನ ನೀವು ತನಿಖೆ ಮಾಡಿ ಹೊರ ತನಕನೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಆ ಗೋಮಾತೆಗೆ ಆಗಿರುವಂತಹ ಅಪಮಾನ ನಮ್ಮೆಲ್ಲರಿಗೂ ಅಪಮಾನ. ಗೋವನ್ನ ತಾಯಿ ಅಂತ ಸ್ವೀಕಾರ ಮಾಡುವಂತ ಜನ ನೀವು. ಓಟಿಗೋಸ್ಕರ ಹಿಂದೂ ಅಂತ ಹೇಳ್ಬೇಡಿ. ಗೋಮಾತೆ ನಮ್ಮ ತಾಯಿ ಅಂತ ಪ್ರಾಣ ಕೊಡಂತ ಕೋಟಿ ಕೋಟಿ ಜನ ಈ ರಾಜ್ಯದಲ್ಲಿ, ಈ ದೇಶದಲ್ಲಿದ್ದಾರೆ. ಚುನಾವಣೆ ಟೈಮಲ್ಲಿ ಜಾತಿ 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 ಅಂತ ವಿಷ ಬೀಜವನ್ನು ಬಿಟ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ 140 ಸೀಟ್ ತಂದ್ರಿ. ಇಲ್ಲಿಗೆ ನಿಲ್ಲಿಸಿ. ಆ ಜಾತಿಯ ವಿಷ ಬೀಜ ಬಿಟ್ಟು ಅಧಿಕಾರಕ್ಕೆ ಬಂದು ಗೋವನ್ನ ಹಿಂಸೆ ಮಾಡೋಕ್ಕೆ ಅಧಿಕಾರಕ್ಕೆ ಬಂದಿಲ್ಲ, ಹಿಂಸೆ ಮಾಡೋದನ್ನ ರಕ್ಷಣೆ ಮಾಡೋಕ್ಕೂ ಅಧಿಕಾರಕ್ಕೆ ಬಂದಿಲ್ಲ. ಯಾರು ಗೋಮಾತೆಗೆ ಹಿಂಸೆ ಮಾಡ್ತಿದಾರೋ ಆ ಗುಂಪಿನ ರಾಷ್ಟ್ರದ್ರೋಹಿಗಳ ಗುಂಪಿನ ಹೊರತನ್ನಿ, ಅವರಿಗೆ ಕಠಿಣವಾದ ಶಿಕ್ಷೆ ಕೊಡಿ. ಆ ಶಿಕ್ಷೆ ಆಗುವ ತನಕನೂ ಕೂಡ ನಮ್ ಯಾರಿಗೂ ಕೂಡ ನಿದ್ದೆನೂ ಬರಲ್ಲ, ನಾವ್ಯಾರು ಕೂಡ ಶಾಂತಿನೂ ಇರಲ್ಲ ನಮಗೆ. ಸಚಿವರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಸೇರಿ ಕೂರ್ಕೊಂಡು ಎಲ್ಲೆಲ್ಲಿ ಹೋಗ್ತಿದ್ರಿ ನೀವು? ಯಾರ್ಯಾರ ಮನೆ ಹೋಗ್ತಿದ್ರಿ? ತುಂಬಾ ನೊಂದು ಈ ಮಾತು ಹೇಳ್ತಾ ಇದ್ದೇನೆ. ಹುಚ್ಚ, ಕುಡುಕ, ಈ ರೀತಿ ಒಬ್ಬ ಗೋ ಹತ್ಯೆ ಮಾಡುವಂತ ಪ್ರಯತ್ನ ನಡೆಸಂತ ವ್ಯಕ್ತಿಗೆ ನೀವು ಈ ಪದಗಳನ್ನು ಬಳಸಿ ಅವರು ರಕ್ಷಣೆ ಮಾಡ್ತಾ ಇದ್ದೀರಲ್ಲ, ಆ ಗೋಹತ್ಯೆಯ ಶಾಪ, ಆ ಗೋಮಾತೆ ತಾಪ ಶಾಪ ನಿಮ್ಮ ತಟ್ಟದೆ ಬಿಡಲ್ಲ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಾಧು ಸಂತರು ಅಲ್ಲಲ್ಲಲ್ಲಲ್ಲ ಹೊರಟಿದ್ದಾರೆ. ಈಗಾಗಲೇ ಪ್ರತಿಭಟನೆ ಶುರುವಾಗಿದೆ. ಇಡೀ ರಾಜ್ಯದ ಪ್ರತಿಭಟನೆಗೆ ಹಿಂದೂ ವಿಚಾರಗಳಿಗೆ ಅನ್ಯಾಯ ಆದಾಗ ಸಿಡಿದಂತ ಊರು ಶಿವಮೊಗ್ಗ ಇಲ್ಲಿಂದ ಆರಂಭ ಮಾಡಿದ್ದಾರೆ. ಯಾವ ಆ ಗೋಮಾತೆಯ ಕೆಚ್ಚಲನ್ನ ಕಟ್ ಮಾಡೋದಕ್ಕೆ ಹಿಂದಿರಂತ ಸಂಘಟನೆ, ಆ ದುಷ್ಟರು ಯಾರು ಅಂತ ಕಂಡುಹಿಡಿಯೋದಕ್ಕೆ ನೀವು ಏನು ಕಷ್ಟ ಆಗಲ್ಲ. ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹೇಳಕ್ಕೆ ಇಷ್ಟಪಡ್ತಾನೆ, ಇವತ್ತು ಎಲ್ಲಿಗೆ ಎಷ್ಟರಾದ್ರೂ ಹೋಗಿ ನೀವು ಯಾರು ಮುಖ್ಯಮಂತ್ರಿಗಳಾಗಿ ಗೋಮಾತೆಯ ಆಶೀರ್ವಾದ ಇಟ್ಕೊಂಡ್ರೆ ನೀವು ಮುಖ್ಯಮಂತ್ರಿಗಳ ಮುಂದುವರಿತೀರಿ. ಆ ಗೋಮಾತೆಯ ಶಾಪ ಇದ್ರೆ ನೀವಿಬ್ರು ಮುಖ್ಯಮಂತ್ರಿ ಆಗಲ್ಲ, ಇನ್ಯಾರೋ ಮುಖ್ಯಮಂತ್ರಿ ಆಗಿ ಬಂದು ಕೂತ್ಕೋತಾರೆ. ನಿಮ್ಮಲ್ಲಿ ಯಾವ ರಕ್ತ ಹರಿತಾ ಇದೆಯೋ ನನಗಂತೂ ಅರ್ಥ ಆಗಲ್ಲ.
ನಿಮ್ಮ ದೊಂಡೆ ಹೇಳ್ತಾ ಇದ್ದೀನಿ, ನಿಮಗೆ ಟೀಕೆ ಮಾಡ್ತಿದ್ದೀನಿ ಅಂತ ಅನ್ಕೋಬೇಡಿ. ಇಡೀ ರಾಜ್ಯದ ಜನರ ಭಾವನೆಯನ್ನ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಸರಿ, ಜಾಸ್ತಿ ಆದ್ರೆ ಇನ್ನೊಂದು ಕೇಸ್ ಬೀಳ್ಬೋದು, ಇನ್ನೊಂದು ಆಂದೋಲನ ವಾರೆಂಟ್ ಹಾಕ್ತಾರೆ SP. ಇನ್ನು 100 ವಾರ ನಾನು ಒಂದು ವಾರೆಂಟ್ ಹಾಕಿದ್ರು ಕೂಡ ಹಿಂದೂ ಧರ್ಮಕ್ಕೋಸ್ಕರ ಪ್ರಾಣ ಬಿಡಕ್ಕೂ ನಾವೆಲ್ಲ ತಯಾರಿದ್ದೇವೆ. ನಾನು ಅದಕ್ಕೋಸ್ಕರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೇನೆ. ನೀವು ಕರ್ನಾಟಕ ರಾಜ್ಯ ಶಾಂತಿಯಿಂದ ಇರಬೇಕು ಅಂತ ನಿಮ್ಗೆ ಆಸೆ ಇದ್ರೆ ತಕ್ಷಣ ಆ ಗ್ಯಾಂಗ್ ಬಗ್ಗೆ ಗಮನ ಕೊಡಿ, ಆ ರಾಷ್ಟ್ರ ದ್ರೋಹಿಗಳ ಬಗ್ಗೆ ಗಮನ ಕೊಡಿ, ಆ ಗೋ ಹಂತಕರಿಗೆ ಗಮನ ಕೊಡಿ, ಆ ಗೋಗಳಿಗೆ ಹಿಂಸೆ ಕೊಟ್ಟಂತ ವ್ಯಕ್ತಿಗಳ ಬಗ್ಗೆ, ತಂಡದ ಬಗ್ಗೆ ಗಮನ ಕೊಡಿ. ಯಾವ ಗುಂಪಿಗೆ ಸೇರಿದ್ದಾರೆ, ಯಾವ ರಾಷ್ಟ್ರ ದ್ರೋಹಿಗಳ ಜೊತೆ ಇದ್ದಾರೆ, ಆ ಗುಂಪನ್ನ ಯಾವ್ದೊಂದು ಸೇರಿಸಿ ಅದನ್ನ ಅರೆಸ್ಟ್ ಮಾಡಿ ಅವ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಹೇಳಿ ನಾನು ರಾಜ್ಯದಲ್ಲಿ ಏನೇ ಗಲಾಟೆ ಆದ್ರೂ ಕೂಡ ಅದಕ್ಕೆ ರಾಜ್ಯ ಸರ್ಕಾರ ಹೊಣೆ ಅನ್ನಂತ ಎಚ್ಚರಿಕೆಯಿಂದ ಈ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರ ಕೊಡ್ತಾ ಇದೆ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಭಾರತ್.